So hello guys, welcome back to my channel Sihi vlogs. So ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆಯಲ್ಲ, ಸೊ ಕಳ್ಸೋಕ್ಕೆ ಹೆಂಗೆ ಸೀರೆ ಉಡ್ಸೋದು ಅಂತ ನಮ್ಮ ಅಕ್ಕ ಹೇಳ್ಕೊಡ್ತಾರೆ, ಬನ್ನಿ.
ಸೊ ಗಾಯ್ಸ್, ಒಂದು ದೊಡ್ಡ ಬಿಂದಿಗೆ ತೊಗೊಂಡು ಆಮೇಲೆ ಒಂದು ಚಿಕ್ಕ ಚೊಂಬು ಇಟ್ಕೊಬೇಕು. ಅದಕ್ಕೆ ಟೈಟಾಗಿ ಸ್ಟಿಕ್ಕನ್ನ ಕಟ್ಕೊಬೇಕಾಗುತ್ತೆ. ಟೈಟಾಗಿ, ಲೈಕ್ ಅಲ್ಲಾಡಬಾರ್ದು, ಆ ಥರ ನೀಟಾಗಿ ಟೈಟಾಗಿ ಕಟ್ಕೊಬೇಕು. ಒಂದು ಟೇಬಲ್ ಇಟ್ಕೊಂಡಿದ್ರೆ ಅದ್ರ ಮೇಲೆ ಕ್ಲಾತ್ ಹಾಕಿದ್ದೀರಿ, ವೈಟ್ ಕ್ಲಾತು. ಆ್ಯಂಡ್ ಈ ಥರ ಪ್ಲೇಸ್ ಮಾಡಿದ್ರಿ. ಸೊ ನೆಕ್ಸ್ಟ್ ಸ್ಟೆಪ್ ನೋಡೋಣ. ನೀಟಾಗಿ ಪ್ಲೇಟ್ಸ್ ತೊಗೊಳೋಣ. ಸೊ ಗಾಯ್ಸ್, ನೋಡ್ತಾ ಇರ್ಬೋದು, ನನ್ನ ಪಲ್ಲು ಸೈಡ್ ಸೀರೆ ಇದ್ದು ನೀಟಾಗಿ ಒಂದು ಅರ್ಧ ಭಾಗ ಅಷ್ಟು ಪ್ಲೇಟ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಈ ಪಾರ್ಟ್ ಬಂದು ದೇವ್ರಿಗೆ ಪಲ್ಲು ಆಗಿ ಬರುತ್ತೆ. ಆ್ಯಂಡ್ ನೀಟಾಗಿ ಪ್ಲೇಟ್ಸ್ ತೊಗೊಬೇಕು. ಸೇಫ್ಟಿ ಪಿನ್ನನ್ನು ಉಪಯೋಗಿಸ್ಬಾರ್ದು, ಕ್ಲಿಪ್ ಉಪಯೋಗಿಸ್ಬೇಕು. ಸೇಫ್ಟಿ ಪಿನ್ ಉಪಯೋಗಿಸಿದ್ರೆ ಸೀರೆ ಹಾಳಾಗೋಗುತ್ತೆ, ಓಕೆನಾ? ಸೊ ಇದನ್ನು ಈಗ ಫೋಲ್ಡ್ ಮಾಡ್ಕೊಳ್ಳೋಣ ಈ ಥರ ಅರ್ಧಕ್ಕೆ, ಹಿಂಗೆ ಹಿಂಗೆ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಬೇಕು. ಆ್ಯಂಡ್ ನೆಕ್ಸ್ಟ್, ಸೊ ಗೈಸ್, ನೆಕ್ಸ್ಟ್ ಈಗ ಸೆರ್ಗಿಗೆ ಇನ್ನು ಹಾಫ್ ಬಿಟ್ಟಿದ್ರಲ್ಲ, ಅದು ನೀಟಾಗಿ ಬಾರ್ಡ್ರ್ ಮೇಲೆ ಬರೋಕ್ಕೆ ಪ್ಲೇಟ್ಸ್ ಮಾಡ್ಕೊಬೇಕು. ಕ್ಲಿಪ್ ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ನೀಟಾಗಿ ನೀಟಾಗಿ ಫ್ರಿಲ್ ಹಿಂಗೆ ಇಟ್ಕೊಂಡು ಒಂದೊಂದು ಒಂದೊಂದು ಕಡೆನೇ ಕ್ಲಿಪ್ ಹಾಕ್ಕೊಂಡು ಬರಬೇಕು. ಆ್ಯಂಡ್ ಈಗ ಉಡ್ಸೋಣ ಬನ್ನಿ. ಆಂಟಿ, ಇದು ಹಿಂದಕ್ಕಿರ್ಬೇಕಲ್ಲ. ಈ ಥರ ಮುಂದಕ್ಕೆ ಹಿಂಗೆ ಬಿಟ್ಕೊಬೇಕು ಗೈಸ್. ಆಮೇಲೆ ಇಲ್ಲೊಂದು ಪಿನ್ ಹಾಕ್ಕೊಬೇಕಾಗತ್ತೆ. ಹಿಂಗೆ ಬಿಂದಿಗೆ ಕಾಣ್ದಿರೋ ಥರ ಪಿನ್ ಹಾಕ್ಕೊಬೇಕು. ಸೊ ಗೈಸ್, ನೀಟಾಗಿ ಪ್ಲೇಟ್ಸ್ನೆಲ್ಲ ಇಟ್ಕೊಂಡು ಈಗ ಬಿಂದಿಗೆ ಕಾಣ್ದಿಲ್ದಿರಂಗೆ ಸೇಫ್ಟಿ ಪಿನ್ ಹಾಕ್ಕೊಬೇಕು. ಸೊ ಗೈಸ್, ಇಲ್ಲಿ ಫಸ್ಟ್ ಫ್ರಿಲ್ ಬರುತ್ತಲ್ಲ, ಅಲ್ಲಿ ನೀಟಾಗಿ ಬಿಂದಿಗೆ ಕಾಣ್ದಿರಂಗೆ ಪಿನ್ ಹಾಕ್ಕೊಬೇಕು. ಇನ್ನು ಮಿಕ್ಕಿದ್ದನ್ನೆಲ್ಲ ಹಂಗೆ ಬಿಟ್ಬಿಡಬೇಕು. ಇವಾಗ ನೀಟಾಗಿ ಟೈಟಾಗಿ ಕಟ್ಕೊಬೇಕು. ಒಂದು ದಾರ ತೊಗೊಂಡು ಈ ಥರ ನೀಟಾಗಿ ಟೈಟಾಗಿ ಕಟ್ಕೊಬೇಕು. ಸೊ ಗಾಯ್ಸ್, ಇವಾಗ ಫ್ರಿಲ್ಸ್ ಓಪನ್ ಮಾಡೋಣ. ಇವಾಗ ಫ್ರಿಲ್ಸ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು ನೀಟಾಗಿ ಮುಂದಕ್ಕೆ. ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ.
ಇವಾಗ ದೇವಿಗೆ ಕೈ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಆ್ಯಂಡ್ ಇವಾಗ ಕೈಗೆ ಹೆಂಗೆ ಸುತ್ತಬೇಕು ಅಂದರೆ ಹಿಂಗೆ ಇಟ್ಕೊಬೇಕು ಫಸ್ಟು. ಆ್ಯಂಡ್ ಒಂದು ಸೈಡ್ ಫುಲ್ ಹಾಫಾಗಿ ಫೋಲ್ಡ್ ಮಾಡಿರಬೇಕು. ಆ್ಯಂಡ್ ಹಿಂಗೆ ಇದು ಇರುತ್ತಲ್ಲ, ಇದನ್ನು ಕೆರಡೆಗೆ ಟೈಟಾಗಿ ಇಟ್ಕೊಬೇಕು. ಆಮೇಲೆ ಒಂದು ರೌಂಡ್ ತೊಗೊಂಡು ಆಮೇಲೆ ಇಲ್ಲೊಂದು ಪಿನ್ ಹಾಕ್ಕೊಬೇಕಾಗುತ್ತೆ, ಓಕೆನಾ? ಸೊ ಗೈಸ್ ನೋಡ್ಬೋದು, ಈ ಥರ ಟೈಟಾಗಿ ಪಿನ್ ಹಾಕ್ಕೊಬೇಕು. ಆ್ಯಂಡ್ ಇದೇ ಥರ ಇನ್ನೊಂದು ಕೈಗೂ ಮಾಡ್ಕೊಬೇಕು. ಈ ಥರ ಬರುತ್ತೆ. ಅವಾಗ ಬಿಂದಿಗೆಗೆ ಹಾಕೋಣ ಬನ್ನಿ. ಹಾಂ, ಸೊ ಗಾಯ್ಸ್ ಇದನ್ನು ಹಿಂದೆಯಿಂದ ಹಿಂಗೆ ತೊಗೊಂಬಂದು ಈ ಥರ ಇಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಇಲ್ಲಿಗೆ ಹಾಕ್ಕೊಬೇಕಾಗತ್ತೆ. ಆ್ಯಂಡ್ ಇಲ್ಲೂ ಕೊಟ್ಟಿದ್ದಾರೆ ಈ ಥರ ಥ್ರೆಡ್ಡು. ಸೊ ಈ ಥರ
ನಿಮ್ಮ ಅಂಕಲ್ಗೆ ಕಾಯಿ ಒರೆಸ್ತಾ ಹೋಗ್ಬೇಕಾಯ್ತು.
ಅಡ್ಜಸ್ಟ್ ಮಾಡ್ಕೊಂಡು, ಆ್ಯಂಡ್ ಲೆಫ್ಟ್ ಹ್ಯಾಂಡ್ ಹೀಗಿರಬೇಕು ಆ್ಯಂಡ್ ರೈಟ್ ಹ್ಯಾಂಡ್ ಮೇಲಕ್ಕಿರಬೇಕು, ಹೀಗೆ ತೋರಿಸ್ಬೇಕು. ಸೊ ಗಾಯ್ಸ್ ಇಲ್ಲಿಂದೆ ಇದೆಯಲ್ವಾ, ಇದು ನನಗೆ ಮುಂದಕ್ಕೆ ತೊಗೊಂಡೋಗ್ಬೇಕು. ಹಿಂಗೆ ತೊಗೊಂಡೋಗಿ ಇಲ್ಲಿ ಮುಂದಕ್ಕೆ ಹಿಂಗೆ ಎಳ್ಕೊಬೇಕು.
ನೀಟಾಗಿ ಬಿಂದಿಗೆ ಕವರ್ ಆಗೋ.
ಆ್ಯಂಡ್ ಬಿಂದಿಗೆ ಕವರ್ ಆಗೋವರೆಗೂ ಸ್ವಲ್ಪ ಹಿಂಗೆ ಎಳಿತಾ ಇರ್ರಿ, ಬರುತ್ತೆ. ಸೊ ಗಾಯ್ಸ್ ನಿಮ್ಗೆ ಇನ್ನೂ ಹಿಂದೆ ಏನಾದರೂ ಬ್ಲೌಸ್ ಮುಂದೆ ಲೂಸ್ ಕಾಣಿಸ್ತಾ ಇದ್ದರೆ ಹಿಂಗೆಲ್ಲ ಹಿಡ್ದು, ನಾನು ಒಳಗಡೆ ಏನೂ ಹಾಕಿಲ್ಲ ಅದಕ್ಕೆ ಎಲ್ಲ ಅರ್ತಿದೆ. ಸೊ ನೀಟಾಗಿ ಪಿನ್ ಹಾಕ್ಕೊಬೇಕಾಗತ್ತೆ, ಈ ಥರ ಪಿನ್ ಹಾಕ್ಕೊಬೇಕು, ಆವಾಗ ಅಲ್ಲಾಡಲ್ಲ. ಇವಾಗ ಪಲ್ಲುದು ದೇವ್ರದ್ದು ಪಲ್ಲುನ ಹಿಂಗೆ ಮುಂದಕ್ಕೆ ಹಿಂಗೆ ತೊಗೊಂಬಂದು ಇಲ್ಲಿ ಸ್ವಲ್ಪ ವಿ ಶೇಪಾಗಿ ಹಿಂಗೆ ಇಟ್ಕೊಬೇಕು. ಆ್ಯಂಡ್ ಒಂದು ಪಲ್ಲು ಯಾವಾಗಲೂ ವಿ ಶೇಪಲ್ಲಿ ಬಂದರೆ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಬಾರ್ಡರು ಕೂಡ ಮೇಲೆ ಇರಬೇಕು, ಕೆಳಗಡೆಗೆ ಇರಬಾರ್ದು. ಅಲ್ಲಿಗೇನೆಲ್ಲ ನೀಟಾಗಿ ಇಟ್ಕೊಂಡು ಇಲ್ಲೊಂದು ಪಿನ್ ಹಾಕೋಣ. ಇಲ್ಲಿಂದನಾ ನೀಟಾಗಿ ಪ್ಲೀಟ್ಸ್ನೆಲ್ಲ ಮುಂದಕ್ಕೆ ಹಾಕೋಣ. ಮುಂದಕ್ಕೆ ಹಾಕ್ಕೊಂಡು ಈಗೊಂದು ಮುಂದ್ಗಡೆ ಇಲ್ಲೊಂದು ಡಾಬ್ ಹಾಕೋಣ. ಗೈಸ್ ಇವಾಗ ಒಂದು ದಾರ ತೊಗೊಂಡು ನೀಟಾಗಿ ಕಟ್ಕೊಳ್ಳೋಣ, ಟೈಟಾಗಿ ಕಟ್ಕೊಳ್ಳೋಣ. ಸೊ ಅವಾಗ ಒಂದು ಗ್ರಿಪ್ಪು ಸಿಗುತ್ತೆ ಆ್ಯಂಡ್ ಶೇಪು ಕಾಣುತ್ತೆ.
ಇವಾಗ ಡಾಬ್ ಹಾಕೋಣ. ನೋಡ್ತಾ ಇರ್ಬೋದು,
ದೇವಿಗೆ ಡಾಬಿ.
ಈ ರೀತಿ ಹಾಕೋಣ. ಸೊ ಈ ರೀತಿ ಡ್ಯಾಬ್ ಹಾಕೊಬೇಕು, ಓಕೆನಾ? ಸೊ ಗಾಯ್ಸ್, ಕಾಲು ಇಲ್ದಿದ್ರು ನಾವು ಇದೇ ಥರ ಇಟ್ಕೊಬೋದು, ಕಾಲು ಇಕ್ಕದಿರ. ಆ್ಯಂಡ್ ಕೈ ಇಲ್ಲ ಅಂದರೂ ಪರವಾಗಿಲ್ಲ, ಇದಿಷ್ಟಿದ್ರೂ ಆರಾಮಾಗಿ ಚೆನ್ನಾಗಿ ಕಾಣುತ್ತೆ. ಇವಾಗ ನಾವು ಲೆಗ್ಸ್ನ ಮಾಡ್ಕೊಳ್ಳೋಣ. ಆ್ಯಂಡ್ ಇಲ್ಲಿ ಎಡ್ಜ್ ಬರುತ್ತಲ್ಲ ಸ್ಯಾರಿದು ಎಡ್ಜು, ಹಿಂಗೆ ಒಳಗಡೆಗೆ ಹಾಕೊಳ್ಳೋಣ. ಒಳಗಡೆಗೆ ಹಾಕ್ಕೊಂಡು ಪದ್ಮಾಸನ, ಅಮ್ಮನವರು ಪದ್ಮಾಸನದಲ್ಲಿ ಕೂತಿರೋ ಥರ ಮಾಡ್ಕೊಬೇಕು, ಓಕೆನಾ? ಸೊ ಇದನ್ನು ಹಿಂಗೆ ಇಟ್ಕೊಬೇಕು. ಇದಾದಮೇಲೆ ಇದು ಬರುತ್ತಲ್ಲ, ಇದನ್ನು ಒಂದು ರೋ ಹಾಕೊಬೇಕು. ಇವಾಗ ಇನ್ನು ಕೊನೆ ಸೀರೆ ಇರುತ್ತಲ್ಲ, ಅದನ್ನು ಅಪ್ವರ್ಡ್ಸಿಗೆ ಎಳ್ಕೊಬೇಕು. ಅಮ್ಮನವರು ಪದ್ಮ ಕೂತಿರೋ ಥರ ಇರಬೇಕು. ತಂಬ್ ಇಕ್ಕಿದ್ರಲ್ಲ, ನಮ್ಮ ತಂಬ್ ಫಿಂಗರ್ ಇತ್ತಲ್ಲ, ಆ ಜಾಗದಲ್ಲಿ ಗುಂಡು ಪಿನ್ನ ಸೆಕ್ಯೂರ್ ಮಾಡ್ಕೊಳ್ಳೋಣ. ಆ್ಯಂಡ್ ಆ ಕಡೆಯಿಂದ ಸೇಫ್ಟಿ ಪಿನ್ ಒಂದು ಹಾಕ್ಕೊಂಡ್ರೆ ಆಗೋಯ್ತು. ಆ್ಯಂಡ್ ನೀವು ಕೆಳಗಡೆ ಬೇಕಾದ್ರೆ ನ್ಯೂಸ್ ಪೇಪರ್ ಏನಾದರೂ ಪೇಪರ್ಸ್ನ ಇಟ್ಕೊಬೋದು. ಆವಾಗ ಕಾಲು ಅಗಲ ಕಾಣುತ್ತೆ. ಗೈಸ್, ಇದನ್ನು ಅದೇ ಥರ ಎಡ್ಜ್ ಸ್ಯಾರಿ ಇರುತ್ತಲ್ಲ, ಅದೇ ಥರ ಫೋಲ್ಡ್ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಸರಿ ಮಾಡಿಕೊಂಡು ನಾವು ಅಲ್ಲಿ ತಮ್ ಫಿಂಗರ್ ಎಲ್ಲಿ ಇಟ್ಕೊಂಡಿರ್ತೀರೋ ಅಲ್ಲಿ ಗುಂಡು ಪಿನ್ ಹಾಕ್ಕೊಬೇಕು. ಪದ್ಮಾಸನ ಪೋಸ್ಚರ್ಗೆ ನಾವು ಇಲ್ಲಿ ದಾರ ಕಟ್ಕೊಬೇಕು, ಇಲ್ಲಾಂದರೆ ಕಾಲು ಬಿದ್ದೋಗುತ್ತೆ. ಅಥವಾ ನೀವು ಒಂದು ಕಾಲು ಕೆಳಗಡೆ ಒಂದು ಕಾಲು ಮೇಲೆ ಮಾಡೋಂಗಿದ್ರು ಅದು ಇನ್ನೂ ಆರಾಮಾಗಿ ಮಾಡ್ಬೋದು. ಅದನ್ನು ಅಷ್ಟೇ, ಸುಮ್ಮನೆ ಇಲ್ಲೊಂದು ಹಾಕ್ಬಿಟ್ಟು ಇಲ್ಲೊಂದು ಪಿನ್ ಹಾಕ್ಕೊಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಹಿಂಗೆ ಬಿಟ್ಬಿಡ್ಬೋದು ಆರಾಮಾಗಿ. ಸೊ ಗಾಯ್ಸ್, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಪದ್ಮಾಸನದಲ್ಲಿ ದೇವಿ ಕೂರಿಸಿದ್ದೀವಿ. ಸೊ ನಿಮಗೆ ಬೇಕಾದರೆ ಕಾಲನ್ನು ಹಾಗೆ ಆರಾಮಾಗಿ ಒಂದು ಕಾಲು ಮೇಲೆ ಇನ್ನೊಂದು ಕಾಲು ಕೆಳಗಡೆ ಮಾಡ್ಬೋದು. ಬಟ್ ಏನು ಅಂದರೆ ಇಲ್ಲಿ ಮಾತ್ರ ಒಂದು ಪಿನ್ ಹಾಕ್ಕೊಬೇಕಾಗತ್ತೆ. ಆ್ಯಂಡ್ ಇದನ್ನು ಫ್ರೀಯಾಗಿ ಹಿಂಗೆ ಬಿಡ್ಬೋದು, ಸ್ವಲ್ಪ ಸರಿ ಮಾಡ್ಕೊಬೇಕಾಗುತ್ತೆ ಅಷ್ಟೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ಈಗ ಒಡವೆನ ಹಾಕೋಣ ಅಮ್ಮನವ್ರಿಗೆ. ಅದು ಪ್ಲೇಟ್ಸ್ ಒಂದು ಇಟ್ಕೊಳೋದೊಂದು ಕಷ್ಟ ಅಷ್ಟೇ, ಉಡ್ಸೋದು ಆರಾಮಾಗಿ ಉಡ್ಸ್ಬಿಡ್ಬೋದು, ಅದೊಂದೇ ಒಂದು ಕಷ್ಟ.
ಸೊ ಗಾಯ್ಸ್, ನಾನು ಇವಾಗ ಪ್ರಭಾವಳಿ ಹಾಕ್ತಾ ಇದ್ದೀನಿ. ನಾನು ತೆಂಗಿನಕಾಯಿ ಮುಖವಾಡ ಏನೂ ಹಾಕಿಲ್ಲ, ಡೆಮೋಗೆ ಅಲ್ವಾ, ಸೊ it's okay. ನೀವು.
ಆ್ಯಂಡ್ ಈಗ ಹಾರ ಹಾಕೋಣ. ಸೊ ಗಾಯ್ಸ್ ನೋಡಿ, ನಾನು ಹಾರನ ಈ ಥರ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಿಂದಿಗೆಗೆ ಉಡ್ಸಿರೋದು, ಆ್ಯಂಡ್ ನಿಮಗೆ ಸ್ಟ್ಯಾಂಡ್ ಉಡ್ಸಿರೋದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಸೊ ಗಾಯ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್
ಲೈಕ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
Thank you, bye bye.
Thanks for watching.